ಈಗಾಗಲೇ ಹಿರಿಯ ಸಚಿವರಂತ ಚೆಲುವರಾಯ ಸ್ವಾಮಿ ಬನ್ನಿ, ನೇರವಾಗಿ ಮಾತಾಡ್ತೀನಿ ಸರ್. ಇವತ್ತಿನ ಸಭೆಯಲ್ಲಿ ಒಂದು ನಿರ್ಧಾರ ಆಗುತ್ತೆ ಸಂಪೂರ್ಣವಾಗಿ ಮಾಹಿತಿ ಇತ್ತು ಸರ್.
ಸರ್, ಚರ್ಚೆ ಆಗಿದೆ, ಅನ್ ಅನ್ಕಂಪ್ಲೀಟ್ ಆಗಿರೋದ್ರಿಂದ ಡೆಫರ್ ಆಗಿದೆ. ಮತ್ತೆ ಇನ್ನೊಂದು ಕ್ಯಾಬಿನೆಟ್ ಚರ್ಚೆ ಆಗುತ್ತೆ, ಅಥವಾ ಅದರಲ್ಲಿ ಆಗದೇ ಇರೋ ಇನ್ನೂ ಒಂದು ಕ್ಯಾಬಿನೆಟ್ ಆಗ್ಬೋದು. ಬಟ್ ಆದರೆ ಎಲ್ಲವೂ ಮುಖ್ಯಮಂತ್ರಿಗಳು ಓಪನ್ ಮೈಂಡಿಂದ ಎಲ್ಲ ಮೂವತ್ತ ನಾಲ್ಕು ಜನನೂ ಮುಖ್ಯಮಂತ್ರಿ ಸೇರಿದಾಗೆ ಫ್ರೀಯಾಗಿ ಚರ್ಚೆ ಮಾಡಿದ್ದೀವಿ. ಇನ್ನೂ ಒಂದಷ್ಟು ಚರ್ಚೆ ಅವಶ್ಯಕತೆ ಇರೋದ್ರಿಂದ ಡೆಫರ್ ಆಗಿದೆ. ಬಹುಶಃ ಎಲ್ಲ ರೀತಿಯಲ್ಲಿ ಸೂಕ್ತವಾದಂಥ ತೀರ್ಮಾನ ಆಗುತ್ತೆ.
ಒಂದಷ್ಟು okkaliga ಸಚಿವರು ವಿರೋಧವನ್ನು ಮಾಡಿದ್ರು ಅನ್ನೋ ಒಂದು ಮಾತು ಸರ್.
ಯಾವುದು ವಿರೋಧ ಮಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿಲ್ಲ. ಈಗ ನಾವು ಆ್ಯಸಿಡಿಟಿ ಮಾಡಿಬಿಡ್ತೀವಿ ಅಂತ ಅಂದರೆ ವಿರೋಧ ವ್ಯಕ್ತಪಡಿಸ್ಬೋದು ಯಾರು, ಆ ಥರದ ಪರಿಸ್ಥಿತಿನೇ ನಿರ್ಮಾಣ ಆಗಿಲ್ಲ.
ಅಂಕಿಅಂಶ ಹೊರಬರಕ್ಕಿಂತ ಮುಂಚೆ ಈಗಾಗಲೇ ಸಾಕಷ್ಟು ಪರ ವಿರೋಧಗಳು ನಡೀತಾ ಇದೆ ಸರ್.
ಅಂಕಿಅಂಶ ಎಲ್ಲ ಗೊತ್ತಾಗಿದೆಯಲ್ಲ, ಈಗ ಅಂಕಿಅಂಶ ತಗೊಂಡು ನೀವು ಎಲ್ಲ ಡೀಟೇಲ್ ಕೊಡಿ ಜನಕ್ಕೆ.
Yes sir, thank you. ಇದಿಷ್ಟು ಸಚಿವರಂತ ಚೆಲುವರಾಯ ಸ್ವಾಮಿ ಅವರ ಮಾತು. ಕ್ಯಾಮ್ರಾಮನ್ ಸೈಯದ್ ಜೊತೆ ಸುನಿಲ್, ಟಿವಿ ನೈನ್, ಬೆಂಗಳೂರು.